ವಿಜಯಪುರ ರೇವಣಸಿದ್ದೇಶ್ವರ ಏತ ನೀರಾವರಿ ಪೂರ್ಣಗೊಳಿಸಿ ಅಣ್ಣಪ್ಪ ಸಾಹುಕರ್ ಕೈನೂರಾಗ್ರಹ ರೇವಣ ರೇವಣಸಿದ್ದೇಶ್ವರ ಏತ ನೀರಾವರಿ ಯೋಜನೆಯ ಅಡಿಕಲ್ಲು ಸಮಾರಂಭ ಬಸವರಾಜ ಬೊಮ್ಮಾಯಿ ಅವರು ಹೊರ್ತಿಯಲ್ಲಿ ಮಾಡಿದ್ರು ಈ ಕಾಮಗಾರಿ ಎಂದು ಮಾಡಿದ್ರು ಹದಿನೆಂಟು ತಿಂಗಳಲ್ಲಿ ಈ ಕಾಮಗಾರಿ ಮುಗಿಯಬೇಕಿತ್ತು ಆದರೆ ಎರಡು ವರ್ಷವಾಯಿತು ಆದಷ್ಟು ಬೇಗ ಈ ಕಾಮಗಾರಿ ಮುಗಿಯಬೇಕಿದೆ ಎಂದು ರೇವಣಸಿದ್ದೇಶ್ವರ ಏತ ನೀರಾವರಿ ಹೋರಾಟಗಾರರಾದ ಅಣ್ಣಪ್ಪ ಕೈನೂರವರು ಗುರುವಾರದಂದು ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡ್ತಾ ಹೇಳಿದರು ಎಲ್ಲರೂ ಕೂಡಿ ಹೊರ್ತಿ ಒಳಗೆ ಇದನ್ನು ಅಡಿಗಲ್ ಸಮಾರಂಭವನ್ನು ಮಾಡ್ತಾರೆ ಆವತ್ತಿಗೆ ಇದನ್ನು ಪ್ರಾರಂಭ ಆಗಿರ್ತಕ್ಕಂಥದ್ದು ಈಗ ಅವರು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಬಹುಶಃ ಇವರು ಏನು ಹೇಳ್ತಾರೆ ತೊಂದರೆ ನಮಗೆ ಹದಿನೆಂಟು ತಿಂಗಳಾಗ ಮುಗಿಬೇಕಾಗಿತ್ತು ಇದು ಹದಿನೆಂಟು ತಿಂಗಳೊಳಗೆ ನೀರು ಹಾರಬೇಕಾಗಿತ್ತು ಮತ್ತು ಈ ಎರಡು ವರ್ಷ ಆಯಿತು ನಾವು ಅಷ್ಟೇ ಸಾಯಿಬ್ರಿಗೆ ಇದ್ರ ಏನದ ಅಂತ ನೋಡಿಕೊಂಡು ಒಂದು ಸ್ವಲ್ಪ ಮೇಲ್ಗಡೆ ಒತ್ತಡ ಮಾಡಿ ಅನ್ನುವಂಥ ಉದ್ದೇಶದಿಂದ ನಾವು ಅವರು ಈಗಿನ ಅವ್ರದ್ದು ಇದು ಇಷ್ಟಿಷ್ಟು ಕೆಲಸ ಅದ ಇನ್ನು ಮುಂದೂ ಕೂಡ ತಾಬಿಡ್ ತೊಗಿಡು ಆಗಬೇಕು ನಮ್ಮ ಭಾಗಕ್ಕೆ ಇದು ಹೆಚ್ಚು ಅಂದ್ರೆ ಇಂಡಿ ಮತ್ತು ಕ್ಷೇತ್ರದೊಳಗೇನೆ ಹೆಚ್ಚಿನ ಮಟ್ಟದ ನೀರನ್ನು ಇದು ತೋತದೆ ನಾಗಠಾಣ ಮತ್ತು ಕ್ಷೇತ್ರದೊಳಗೆ ಒಂದ್ಸಲ ಸ್ವಲ್ಪ